ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ಡಿಜಿಟಲ್ ಯುಗ ಇದು, ಸ್ವಲ್ಪ ಯಾಮಾರಿದ್ರೂ ಎಲ್ಲ ಮಂಗಮಾಯ. ಮಾನ ಮರ್ಯಾದೆ, ದುಡ್ಡು, ನಿಮ್ಮ ಪರ್ಸನಲ್ ವಿಚಾರ ಕೇರ್ಫುಲ್ ಆಗಿರೋದು ಅನಿವಾರ್ಯ. ಮುಂದಿನ ವಿಚಾರ ತಿಳಿದುಕೊಳ್ಳೋ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಆತ್ಮೀಯರೇ, ಇವತ್ತು ಟೆಕ್ನಾಲಜಿ ಎಷ್ಟು ಮುಂದುವರೆದಿದೆ ಅಂದ್ರೆ ಅದರಿಂದ ಅನುಕೂಲಗಳ ಜೊತೆಗೆ ಅನಾನುಕೂಲಗಳೇ ಜಾಸ್ತಿ ಇದೆ ಅಂದ್ರೆ ನಿಮ್ಗೆಲ್ಲ ಗೊತ್ತಿರೋ ವಿಚಾರನೆ. ಆದ್ರೂ ಕೂಡ ಕೆಲವೊಂದು ಮುನ್ಸೂಚನೆ ಹಾಗೂ ನಮ್ಮಿಂದ ಆಗುವ ತಪ್ಪುಗಳನ್ನು ನಾವೇ ಸರಿಪಡಿಸಿಕೊಳ್ಬೇಕು. ಇಲ್ಲ ಅಂದ್ರೆ ಪಶ್ಚಾತ್ತಾಪ ಪಡಬೇಕಾಗತ್ತೆ, ತೊಂದರೆಗಳನ್ನ ಎದುರಿಸ್ಬೇಕಾಗತ್ತೆ. ಅದರಲ್ಲೂ ಈ ಮೊಬೈಲ್ ಇದೆಯಲ್ಲ, ಇದು ಸಾಕಷ್ಟು ಸಮಯ ಇವತ್ತು ಎಲ್ರಿಗೂ ಸಂಗಾತಿಗಿಂತ, ಮಕ್ಕಳಿಗಿಂತ, ಸ್ನೇಹಿತರಿಗಿಂತ ಹೆಚ್ಚು ಅನ್ನೋ ಹಾಗೆ ಆಗೋಗ್ಬಿಟ್ಟಿದೆ. ಇದರಿಂದ ನಿಮಗೆ ನೀವೇ ಹೇಗೆಲ್ಲ ತೊಂದರೆ ಅನುಭವಿಸ್ತೀರಾ ಅನ್ನೋದನ್ನ ಹೇಳೋ ಪ್ರಯತ್ನ ಮಾಡ್ತೀನಿ. ಹೌದು ಗೆಳೆಯರೆ, ನೀವು ಎಲ್ಲಿಗಾದ್ರೂ ಹೋಗಿ ಏನಾದ್ರೂ ಪರ್ಚೇಸ್ ಮಾಡಿ ಅಥವಾ ಯಾವ್ದ್ರ ಬಗ್ಗೆನಾದ್ರೂ ವಿಚಾರಿಸಿದ್ರೆ ಅಲ್ಲಿ ಮೊದಲು ಕೇಳೋದು ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಂತ. ಕೊಟ್ರೋ ಕೆಟ್ರಿ ಅಂತಾನೆ ಅಂದ್ಕೊಳ್ಳಿ. ನಿಮಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಇವತ್ತು ಕೆಲವೊಂದು ನಿಗೂಢ ರಹಸ್ಯ ಕಾರ್ಯಾಚರಣೆ ಒಳ್ಳೆ ವಿಚಾರಕ್ಕೆ ನಡೀತಾ ಇದ್ರೆ ಇನ್ನು ಕೆಲವರು ಬೇರೆದಕ್ಕೆ ಬಳಸ್ಕೋತಾರೆ. ನೀವು ಸುಮ್ಮನೆ ಯಾವುದೋ ಒಂದು ಬ್ಯಾಂಕ್ನಲ್ಲಿ ಸಾಲ ಕೇಳಿದ್ರೆ ಸಾಕು, ಅಲ್ಲಿಂದ ಮುಂದೆ ನಾಲ್ಕು ಬ್ಯಾಂಕ್ಗಳ ಫೋನ್ ಮಾಡೋದಕ್ಕೆ ಶುರುವಾಗುತ್ತೆ. ನಿಮಗೆ ಲೋನ್ ಬೇಕಾ, ಕ್ರೆಡಿಟ್ ಕಾರ್ಡ್ ಆಫರ್ ಇದೆ ಅಂತ ಫೋನ್ ಮೇಲ್ ಫೋನ್ ಮಾಡಿ ತಲೆ ತಿಂತಾನೆ ಇರ್ತಾರೆ. ನೀವು ಯಾವ ಬ್ಯಾಂಕ್ನಲ್ಲಿ ಲೋನ್ಗಾಗಿ ಅಪ್ಲೈ ಮಾಡಿರ್ತೀರೋ ಅವರೇ ನಿಮ್ಮ ಡಾಟಾವನ್ನ ದುಡ್ಡಿಗಾಗಿ ಮಾರ್ಕೊಂಡಿರ್ತಾರೆ, ನಿಮ್ಮ ಮೊಬೈಲ್ ನಂಬರನ್ನು ಕೊಟ್ಟಿರ್ತಾರೆ. ಅಷ್ಟೇ ಅಲ್ಲ, ನೀವು ಯಾವುದೋ ಆಸ್ಪತ್ರೆಗೆ ಹೋಗಿ ನಿಮ್ಮ ಆರೋಗ್ಯದ ಬಗ್ಗೆ ಡಾಕ್ಟರ್ ಹತ್ರ ಹೇಳ್ಕೊಳ್ಳೇಬೇಕು, ಅನಿವಾರ್ಯ. ಅದಕ್ಕೆ ನೀವು ತಗೋತಿರೋ ಮೆಡಿಸಿನ್ನು, ನಿಮ್ಗಿರೋ ಸಮಸ್ಯೆ, ನಿಮ್ಮ ವರಮಾನ ಎಲ್ಲ ಹೇಳ್ಕೊಂಡು ಇರ್ತೀರಾ. ಅಲ್ಲಿಂದ ಶುರು ಇನ್ಸೂರೆನ್ಸ್ ಕಂಪ್ನಿಯವ್ರ ಫೋನು, ನಿಮ್ಮ ಡೀಟೇಲ್ಸು ಅವ್ರಿಗೆ ಹಾಸ್ಪಿಟ್ಲವರೇ ಕೊಟ್ಟಿರ್ತಾರೆ. ಅವರು ಕೂಡ ಫೋನ್ ಮಾಡಿ ತಲೆ ತಿನ್ನೋದಕ್ಕೆ ಶುರು ಮಾಡಿರ್ತಾರೆ. ನೀವು ಪಿಜ್ಜಾ ಬರ್ಗರ್ ತಗೊಳ್ಳೋದಕ್ಕೆ ಹೋದರೂ ಫೋನ್ ನಂಬರ್ ಕೊಡಿ, ಮೆಸೇಜ್ ಬರುತ್ತೆ, ಕೂತ್ಕೊಳ್ಳಿ ಅಂತಾರೆ. ಅಷ್ಟೇ ಏಕೆ, ನೀವು ಯಾವುದೇ ಬಜಾರ್ಗಳಲ್ಲಿ ಹೋದರೂ ಬಿಲ್ ಮಾಡುವಾಗ ನಿಮ್ಮ ಹೆಸರು ಮತ್ತು ನಿಮ್ಮ ಫೋನ್ ನಂಬರ್ ಕೇಳ್ತಾರೆ. ಬಜಾರಿಂದ ಬಂದು ಮಾರನೇ ದಿವಸ ನಿಮ್ಮ ಫೋನ್ಗೆ ಮೊದಲು ಮೆಸೇಜ್ ಬರೋದಕ್ಕೆ ಶುರುವಾಗುತ್ತೆ.
ನಮ್ಮ ಶೋರೂಮಲ್ಲಿ ಇಂಥ ಆಫರ್ ಇದೆ, ಒಂದು ತೊಗೊಂಡ್ರೆ ಒಂದು ಫ್ರೀ, ನೂರು ರೂಪಾಯಿಗೆ ಹತ್ತು ರೂಪಾಯಿ ಆಫರು, ಸಾವಿರ ರೂಪಾಯಿಗೆ ನೂರು ರೂಪಾಯಿ ಆಫರು, ಇದನ್ನು ತೊಗೊಂಡ್ರೆ ಇದು ಫ್ರೀ, ಈ ಥರ ಫೋನು ಮೆಸೇಜು ಎಲ್ಲ ಶುರುವಾಗೇ ಹೋಗುತ್ತೆ. ಇನ್ನು ಗೂಗಲ್ನಲ್ಲಿ ನೀವು ನೋಡೋ ವಿಡಿಯೋಗಳು, ಸರ್ಚ್ ಮಾಡೋ ವಿಷಯಗಳು ಅದು ಕೂಡ ನಿಮ್ಮ ಮೊಬೈಲ್ನಿಂದ. ನೀವೇನೋ ಅಂದ್ಕೊಂಡಿರ್ತೀರಾ, ನಾನು ಪ್ಯಾಟ್ರನ್ ಲಾಕ್ ಮಾಡಿದ್ದೀನಿ, ನಾನು ನಂಬರ್ ಲಾಕ್ ಮಾಡಿದ್ದೀನಿ, ನಾನು ತಂಬ್ ಇಂಪ್ರೆಷನ್ ಲಾಕ್ ಮಾಡಿದ್ದೀನಿ ಅಂತ. ಇದೆಲ್ಲ ನಿಮಗೆ, ಗೂಗಲ್ಗಲ್ಲ. ಒಂದು ವಿಷಯ ನಿಮಗೆ ಗೊತ್ತು, ನೀವು ನೋಡ್ತಾ ಇದ್ದ, ಸರ್ವೆ ಮಾಡ್ತಾ ಇದ್ದ ವಿಚಾರಗಳ ಥರದ್ದೇ ವಿಚಾರಗಳು ನಿಮ್ಮ ಸ್ಕ್ರೀನ್ನಲ್ಲಿ ಬರೋದು, ಅದು ಕೂಡ ಗೂಗಲ್ ಆ್ಯಪ್ನಿಂದ. ಹಾಗೆ ಹ್ಯಾಕರ್ಗಳು ಕೂಡ ನಿಮ್ಮ ನಂಬರ್ ಬಳಸಿ ನಿಮ್ಮ ಖಾಸಗಿ ವಿಚಾರಗಳನ್ನು ಕೂಡ ಕದೀತಾರೆ. ಇದರಿಂದ ಬಚಾವಾಗಲು, ತಪ್ಪಿಸಿಕೊಳ್ಳಲು ಏನು ಮಾಡಬೇಕು ಅಂತ ಕೇಳೋದಾದರೆ, ಮೊದಲು ನಿಮ್ಮ ಫೋನ್ ನಂಬರ್ನ ಬೇರೆಯವ್ರಿಗೆ ಕೊಡೋದನ್ನ ನಿಲ್ಲಿಸಿ. ಹಾಗೆ ನಿಮ್ಮ ಮೊಬೈಲ್ ಸೆಟ್ಟಿಂಗ್ ಹೇಗಿರಬೇಕು ಅನ್ನೋ ಕೆಲವು ವಿಚಾರ ತಿಳಿಸಲು ಇವತ್ತಿನ ಈ ವಿಡಿಯೋದಲ್ಲಿ ಪ್ರಯತ್ನ ಮಾಡ್ತೀನಿ. ನಿಮ್ಮ ಫೋನ್ನಲ್ಲಿ ಮಾಡಲೇಬೇಕಾದ ಬೇಸಿಕ್ ಸೆಟ್ಟಿಂಗ್ ಮೊದಲು ಮಾಡಬೇಕಾಗಿರೋದು ನಿಮ್ಮ ಮೊಬೈಲ್ನಲ್ಲಿ ಲೊಕೇಶನ್ ಆಫ್ ಮಾಡಿ. ಮ್ಯಾಪ್ಸ್ ಯೂಸ್ ಮಾಡುವಾಗ ಅಥವಾ ಯಾರಿಗಾದರೂ ಲೊಕೇಶನ್ ಕಳಿಸುವಾಗ ಮಾತ್ರ ಲೊಕೇಶನ್ ಆನ್ ಮಾಡಿಕೊಂಡ್ರೆ ಸಾಕು. ಯಾವಾಗಲೂ ಅದರ ಅಗತ್ಯ ನಮಗಿರೋದೇ ಇಲ್ಲ. ಜೊತೆಗೆ ಯಾವುದಾದ್ರೂ ಆ್ಯಪ್ ಇನ್ಸ್ಟಾಲ್ ಮಾಡುವಾಗ ಎಲ್ಲದಕ್ಕೂ ಅಲೋ ಅಲೋ ಅಂತ ಪರ್ಮಿಷನ್ ಕೊಟ್ಟರೆ ಕೆಟ್ರಿ ಅಂತಾನೆ. ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನೀವು ಮ್ಯೂಸಿಕ್ ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಳ್ಳೋಕೆ ಹೋದರೆ ಕ್ಯಾಮ್ರಾ, ಲೊಕೇಶನ್, ಸ್ಟೋರೇಜ್, ಫೈಲ್ ಹೀಗೆ ಪ್ರತಿಯೊಂದಕ್ಕೂ ಅಲೋ ಅಂತ ಕೊಡೋ ಅಗತ್ಯ ಇರೋದೇ ಇಲ್ಲ. ನಿಮಗೆ ಮ್ಯೂಸಿಕ್ಕಿಗೆ ಅಗತ್ಯ ಇರೋ ಆಪ್ಷನ್ ಇರುತ್ತಲ್ಲ, ಅದಕ್ಕೆ ಅಲೋ ಕೊಟ್ಟರೆ ಸಾಕು. ಆಗ ಯಾವುದೇ ತೊಂದರೆ ಕೂಡ ಆಗೋದಿಲ್ಲ. ಯಾವುದೇ ಆ್ಯಪ್ಗಳನ್ನು ಮೊಬೈಲ್ನಿಂದ ಮೊಬೈಲ್ಗೆ ಕಳಿಸ್ಕೊಳ್ಳಬೇಡಿ. ಕೇವಲ ಪ್ಲೇಸ್ಟೋರ್ನಿಂದ ನೀವೇ ಡೌನ್ಲೋಡ್ ಮಾಡ್ಕೊಳ್ಳಿ. ಪ್ಲೇಸ್ಟೋರ್ನಲ್ಲಿ ಪ್ಲೇ ಪ್ರೊಟೆಕ್ಟ್ ಅಂತ ಆಪ್ಷನ್ ಇರುತ್ತೆ, ಅದನ್ನು ಆನ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಮೊಬೈಲ್ ಸೆಟ್ಟಿಂಗ್ಸ್ನಲ್ಲಿ ಗೂಗಲ್ ಸೆಟ್ಟಿಂಗ್ಸ್ ಹೋಗಿ ಡೇಟಾ ಆ್ಯಂಡ್ ಪರ್ಸನಲೈಸೇಷನ್ ಓಪನ್ ಮಾಡಿ, ವೆಬ್ ಆ್ಯಂಡ್ ಆಕ್ಟಿವಿಟಿ ಆ್ಯಪ್ನ ಆಫ್ ಮಾಡಿ. ಅದೇ ಗೂಗಲ್ ಸೆಟ್ಟಿಂಗ್ನಲ್ಲಿ ಆ್ಯಡ್ಸ್ ಆಪ್ಷನ್ಗೆ ಹೋಗಿ ಆ್ಯಡ್ ಪರ್ಸನಲೈಸೇಷನ್ ಅಂತ ಇರುತ್ತೆ, ಅದನ್ನು ಆಫ್ ಮಾಡಿ. ಜೊತೆಗೆ ವೆಬ್ ಬ್ರೌಸ್ನಲ್ಲಿ ಏನೇ ಸರ್ಚ್ ಮಾಡಿದ್ರೂ ಪ್ರೈವೇಟ್ ಮೋಡ್ನಲ್ಲಿ ಸರ್ಚ್ ಮಾಡಿ. ನೀವು ಗೂಗಲ್ ಕ್ರೋಮ್ ಸರ್ಚ್ ಮಾಡ್ತಾ ಇದ್ರೆ ಮೇಲೆ ರೈಟ್ ಕ್ಲಿಕ್ ಮಾಡಿದ್ರೆ ಸರ್ಚ್ ಹಿಸ್ಟ್ರಿ ಅಂತ ಇರುತ್ತೆ, ಅದನ್ನು ಆಗಾಗ ಡಿಲೀಟ್ ಮಾಡೋದು ಒಳ್ಳೆಯದು. ಹಾಗೆ ನೀವು ಯೂಸ್ ಮಾಡೋ ಬ್ಯಾಕ್ಗ್ರೌಂಡ್ ಡಾಟಾ ಹಾಗೂ ಬ್ಯಾಟ್ರಿ ಸೇವರ್ ಯೂಸೇಜನ್ನು ಆಫ್ ಮಾಡಿ. ಇದರಿಂದ ನಿಮ್ಮ ಆ್ಯಪ್ ಫೋನ್ ಬಳಸದೇ ಇದ್ದಾಗ ನಿಮ್ಮ ಫೋನ್ ಹ್ಯಾಕ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದಿಷ್ಟು ಕೆಲವು ಮೊಬೈಲ್ ಸೆಟ್ಟಿಂಗ್. ನೀವು ಶಾಪಿಂಗ್ ಹೋದಾಗ, ಥಿಯೇಟ್ರಿಗೆ ಹೋದಾಗ ಹಾಗೆ ಕಂಡ್ ಕಂಡ್ ಕಡೆ ಕಂಡ್ ಕಂಡವ್ರಿಗೆ ನಿಮ್ಮ ಮೊಬೈಲ್ ನಂಬರ್ ಕೊಡಬೇಡಿ. ಜೊತೆಗೆ ಗೊತ್ತಿಲ್ಲದ ಅಪರಿಚಿತರ ಫೋನ್ ನಂಬರ್ನ ಸೇವ್ ಮಾಡಿಕೊಳ್ಳೋದು ಉಚಿತವೇ ಅಲ್ಲ.
ಈ ಡಿಜಿಟಲ್ ಯುಗದಲ್ಲಿ ಇವತ್ತು ಕೆಲವು ಸಮಯದಲ್ಲಿ ಎಷ್ಟು ಹುಷಾರಾಗಿದ್ರೂ ಕಡಿಮೆನೆ. ಕೆಲವೊಂದು ಕಡೆ ಕೆಲವೊಂದು ಸಮಯ ಪ್ರೈವಸಿ ಹಾಗೂ ಕೇರ್ಫುಲ್ ಆಗಿರೋದು ಅನಿವಾರ್ಯ. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನೋಡ್ತಾ ಇರಿ ಪರಿವಾರ್ ಟಿವಿ. ನಮಸ್ಕಾರ.